ರಾಜ್ಯದಲ್ಲಿ ಮದ್ಯ ಮಾರಾಟ ನಿಷೇಧ ಮಾಡಬೇಕೆಂದು ಆಗ್ರಹಿಸಿ Madhya Nishedha Andolana ಕರ್ನಾಟಕದ ಮಹಿಳಾ ಪದಾಧಿಕಾರಿಗಳು ಗುರುವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಹತ್ರ ಇಟ್ಕೊಳ್ಳಿ.
ನಾವ್ ಇವತ್ ಎರಡು ವಿಷಯ ಇಟ್ಕೊಂಡ್ ಬಂದೇವ್ರಿ. ಮಹಿಳಾ ಗ್ರಾಮ ಸಭೆ ನಿರ್ಧಾರಕ್ಕೆ ಠರ- ಪ್ರಾಧಿಕಾರ ಕೊಡಬೇಕು, ಮತ್ತೊಂದು ಕರ್ನಾಟಕದಿಂದ ಮದ್ಯ ನಿಷೇಧ ಆಂದೋಲನ ಆಗ್ಬೇಕು. ಮ- ಮದ್ಯ ನಿಷೇಧ ಮಹಿಳಾ ಗ್ರಾಮ ಸಭೆ ಮಹಿಳಾ
ಮೊದಲನೇದು ಯಾವುದು? ಮಹಿಳಾ ಗ್ರಾಮ ಸಭೆ ಮಾಡ್ತೀವಲ್ವಾ?
ಅದಕ್ಕೆ ಪ್ರಾಧಿಕ ನಾವ್ ಮಾಡಿದ್ರನು ಅದಕ್ಕೆ ಠರಾವ್ ಹಾಕಿದ್ದಕ್ಕೆ ನಮ್ಗೆ ಪರಮಾಧಿಕಾರ ಕೊಡ್ಬೇಕು ಹೆಣ್ಮಕ್ಳಿಗೆ.
ಯಾರಿಗೆ?
ಯಾಕಂದ್ರೆ ನಮ್ಮ ಊರಲ್ಲಿ ಇದು ಸರಾಯಿ ಅಂಗಡಿ ಬೇಡ ಅಂದ್ರೆ ನಮ್ ಹೆಣ್ಮಕ್ಳ ಒತ್ತಾಯದಿಂದ ಅದ್ ಹೆಣ್ಮಕ್ ಸರ- ಸರಾಯಿ ಅಂಗಡಿ ಗ್ರಾಮ ಪಂಚಾಯತಿಯಲ್ಲೇನೆ
ಗ್ರಾಮ ಪಂಚಾಯತ್ ಅವ್ರು ಮಾಡ್ಬೇಕಲ್ವಾ?
ಗ್ರಾಮ ಪಂಚಾಯತಿ ನಮ್ಮನ್ನ ಕರಿಬೇಕ್ರಿ ಸರ್.
ನಮ್ಗೆ ಕೊಡ್ಬೇಕಂತೇಳಿ ಮ- ನಾವು ನಿಮ್ಗೆ ಹೇಳ್ತಾ ಇರೋದು ಸರ್, ಕೇಳ್ಕೊತಾ
ಅಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಯಾರ್ಯಾರು ಮಹಿಳೆಯರು ಇರ್ತಾರೆ ಅವ್ರು ನಿರ್ಧಾರ ಮಾಡ್ಬೇಕಲ್ಲ.
ಹಾ ರೀ ಸರ್.
ಮದ್ಯ ಮಾರಾಟ ನಿಷೇಧ ಈಗಾಗಲೇ ಹರಿಯಾಣ, ಮಹಾರಾಷ್ಟ್ರ ಹಾಗೂ ಇನ್ನಿತರ ರಾಜ್ಯಗಳಲ್ಲಿ ಮಹಿಳಾ ಗ್ರಾಮಸಭೆಗಳಲ್ಲಿ ನಿರ್ಣಯ ಮಾಡಿ ಮದ್ಯ ಮಾರಾಟ ಮಾಡುವುದನ್ನು ಸಂಪೂರ್ಣ ನಿಷೇಧ ಮಾಡಿದ್ದಾರೆ. ರಾಜ್ಯದಲ್ಲಿಯೂ ಮದ್ಯ ಮಾರಾಟ ಮಾಡುವುದನ್ನು ನಿಷೇಧ ಮಾಡಬೇಕು ಎಂದು ಒತ್ತಾಯಿಸಿದರು.
ಬಂದೇವ್ರಿ ಸರ್ಕಾರಕ್ಕೆ ಮನವಿ ಕೊಡ್ಲಿಕ್ಕೆ. ಒಂದು ಮಹಿಳಾ ಗ್ರಾಮ ಸಭೆಗೆ ಪ್ರಾಧಿಕಾರ ಕೊಡ್ಬೇಕು, ಮತ್ತೊಂದು ಆ, ಮದ್ಯ ಮಾರಾಟ, ಅಕ್ರಮ ಮದ್ಯ ಮಾರಾಟ ನಿಲ್ಬೇಕು ಅಂತ ಹೇಳಿ. ಈಗ ಹತ್ತು ವರ್ಷ ಆಯ್ತು ನಾವು ಮನವಿಗಳು ಕೊಟ್ಕೋತ ಬಂದೇವಿ, ಹೋರಾಟ ಮಾಡ್ಕೋತ ಬಂದೇವಿ, ಬೆಂಗಳೂರು ಮಠ ಪಾದಯಾತ್ರೆ ಕೂಡ ಹೋಗಿದೀವಿ. ಆದ್ರೂ ಕೂಡ ಆ, ಅಕ್ರಮ ಮದ್ಯ ಮಾರಾಟ ನಿಲ್ತಾ ಇಲ್ರಿ. ಕಿರಾಣಿ ಶಾಪ, ಸ್ಟೇಷನರಿ, ಬೀದಿಗಳಲ್ಲಿ, ಗುಡಿಸಲುಗಳಲ್ಲಿ, ಹಿಂಗ್ ರೋಡ್ ರೋಡ್ ಅಲ್ಲಿ ಸಿಕ್ಕಲ್ಲೇನೆ ಮದ್ಯ ಮಾರಾಟನ ಮಾಡ್ತಾ ಇದ್ದಾರೆ. ಇದರಿಂದ ನಮ್ ಕುಟುಂಬದ ಪರಿಸ್ಥಿತಿ ತುಂಬಾ ಕೆಟ್ಟಿದೆ ರೀ. ಮನೆಗೆ ದಿಕ್ಕನೇ ಇಲ್ದಂತ ಆಗೋ ಪರಿಸ್ಥಿತಿ ಬಂದಿದೆ. ಗಂಡ್ ಮಕ್ಳು ದಿಕ್ಕನೇ ಇಲ್ದಂತ ಆಗಿದೆ. ಇಪ್ಪತ್ತೈದರಿಂದ ಮೂವತ್ತ ನಲವತ್ತು ವರ್ಷದ ಮಕ್ಕಳನ್ನ ನಾವು ನೋಡೋ ಹಂಗಿಲ್ಲ ಆಗೈತ್ರಿ ಮನೆಯಲ್ಲಿ. ಅದಕ್ಕೋಸ್ಕರ ಸರ್ಕಾರಕ್ಕೆ ನಾವ್ ಇವತ್ತು ಕೇಳ್ಕೋದ್ರೆ ಅಕ್ರಮ ಮದ್ಯ ಮಾರಾಟ ನಿಲ್ಲೇಬೇಕು. ಹೆಣ್ಮಕ್ಳು ಬೀದಿಗೆ ಬರೋ ಪರಿಸ್ಥಿತಿ ಬಂದೈತಿ. ಅವ್ರು ಹೊಡೆಯೋದು ಬಡಿಯೋದು, ಇದ್ದಿದ್ದು ಮನೆ ಒಳಗೆ ಏನ್ ಇದ್ದಿದ್ದು ಸಕ ತಿನ್ಲಿಕ್ ಉಣ್ಲಿಕ್ ಇದ್ದಿದ್ದು ತಗೊಂಡ್ ಹೋಗ್ತಾರೆ.
ಕಾನೂನು ಪ್ರಕಾರ ರಾಜ್ಯ ಸರ್ಕಾರ ಯಾವುದೇ ಒಂದು ಮದ್ಯದ ಅಂಗಡಿ ಪ್ರಾರಂಭಕ್ಕೆ ಅಥವಾ ರದ್ದು ಮಾಡಲು ಮಹಿಳಾ ಗ್ರಾಮಸಭೆಯಲ್ಲಿ ಒಪ್ಪಿಗೆ ದೊರೆಯುವ ಅವಕಾಶ ಕಲ್ಪಿಸಬೇಕು ಎಂದು ಈ ಹಿಂದಿನ ಸರ್ಕಾರ ಕಾನೂನು ಜಾರಿ ಮಾಡಿದ್ದರು. ಅದನ್ನು ಕಳೆದ ಎರಡು ಸಾವಿರದ ಹದಿನಾರರಂದು ಸರ್ಕಾರ ತೆಗೆದುಹಾಕಿದೆ ಎಂದು ದೂರಿದ್ದಾರೆ. ಮದ್ಯ ಮಾರಾಟ ಮಾಡುವುದಾಗಿ ಅನುಮತಿ ಪಡೆದ ಎಷ್ಟೋ ಗ್ರಾಮಗಳ ಮನೆ ಹಾಗೂ ಪಾನ್ ಶಾಪ್, ಕಿರಾಣಿ ಅಂಗಡಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ಒತ್ತಾಯಿಸಿದರು.
ಆಂದೋಲನ ಕರ್ನಾಟಕ ಅಂತೇಳಿ ನಾವು ಸುಮಾರು ಎರಡ್ ಸಾವಿರ ಹದಿನೈದರಿಂದ ಹೋರಾಟ ಮಾಡ್ತಾ ಬಂದಿವಿ ಸರ್, ಕರ್- ಇಡೀ ಕರ್ನಾಟಕದಾದ್ಯಂತ. ಆ ಎಲ್ಲ ಹಳ್ಳಿಗಳಲ್ಲಿ ಮೊದಲು ಏನಿತ್ತಂದ್ರ ಲೈಸೆನ್ಸ್ ಕೊಟ್ಟಂತ ಬಾರ್ಗಳೇನಿದ್ದು, ರೆಸ್ಟೋರೆಂಟ್ಗಳೇನಿದ್ದು ಅಲ್ಲಿ ಮಾತ್ರ ಮಾರಾಟನ ಆಗ್ತಿದ್ವು ಸರ್. ಆದ್ರೆ ಇತ್ತಿತ್ತಾಗ್ಲಿ ನಾವು ನೋಡ್ತಿರುವಂಗ ಪ್ರತಿ ಹಳ್ಳಿ ಒಳಗ ಮನಿ ಒಳಗ ಕಿರಾಣಿ ಅಂಗಡಿ, ಈ ಪಾನ್ಪಟ್ಟಿ ಅಂಗಡಿ ಅಂತ ನಾವ್ ಏನ್ ಹೇಳ್ತೀವಿ, ಈ ಅಂಗಡಿ ಒಳಗ ಕೂಡ ಇವತ್ತಿಟ್ಟು ಮಾರುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಆ ಒಂದು ಏನಂತಂದ್ರ ಸಣ್ಣ ಸಣ್ಣ ಮಕ್ಕಳು ಕೂಡ ಇವತ್ತ ಮದ್ಯ ನಿಷೇಧಕ್ಕೆ, ಮದ್ಯದಕ್ಕ ವ್ಯಸನಕ್ಕ ಹೊಣೆಗಾರ ಆಗುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ಒಂದೇದು. ಎರಡನೇದು, ಕುಡಿಯೋದ್ರಿಂದ ಏನ್ ತ್ರಾಸ ಆಗಕತ್ತೈತೆ ಅಂತಂದ್ರ ಹೆಣ್ಮಕ್ಳು ಅವ್ರ ಅಡಿಗೆ ಮಾಡಿ ಕೂಲಿ ನಾಲಿ ಮಾಡಿ ಬಂದು ಮಾಡಿದ್ರು ಕೂಡ ಅವ್ರು ಸರಿಯಾಗಿ ಅವ್ರ ಹೊಟ್ಟಿನ ತುಂಬಿಕುವಂತ ಪರಿಸ್ಥಿತಿ ಇವತ್ತಿಲ್ಲ. ಯಾಕಂದ್ರೆ ಮಾಡಿದನು ಕೂಡ ಆ ಕೆಡಿ ಒದ್ದು ಕೆಡಿ ಬಿಡುವಂತ ಪರಿಸ್ಥಿತಿ ಒಳಗಿದೆ ಸರ್. ಇದು ಒಂದೇದು. ಎರಡನೇದು, ಮಕ್ಕಳ ಶಿಕ್ಷಣಕ್ಕೂ ಕೂಡ ಇವತ್ತು ಇವತ್ತಿಗೆ ಕೊರತೆ ಆಗ್ತಾ ಇರೋದು. ಏನಂತಂದ್ರ, ಕುಡಿದು ಬಂದಂತಂದ್ರ ತಂದಿ ಅಥವಾ ಮನಿ ಗಂಡ್ಮಗ ಕುಡಿದು ಬಂದಂತಂದ್ರ ಅವ ನೆಮ್ಮದಿಯಾಗಿ ಇರೋದಕ್ಕ ಕೊಡುದಿಲ್ಲ, ಮಕ್ಕಳಿಗೂ ಕೊಡುದಿಲ್ಲ, ಹೆಣ್ಮಕ್ಳಿಗೂ ಕೊಡಂಗಿಲ್ಲ. ಇದು ಎರಡನೇದ್ರಿ. ಆಮೇಲೆ ಆ ಮಕ್ಕಳ ಶಿಕ್ಷಣ ಕೂಡ ಇವತ್ತು ಕುಂಠಿತ ಆಗೋದಕ್ಕ ಸಾಧ್ಯ ಆಗೈತೆ ಸರ್. ಇದು ತಡಿಬೇಕಂತಂತಂದ್ರ ಕರ್ನಾಟಕ ಸರ್ಕಾರ ಇದನ್ನ ಎಚ್ಚರಿಸಿಕೊಂಡ ಈ ಅಕ್ರಮ ಮದ್ಯ ಮಾರಾಟವನ್ನ ತಡಿಬೇಕನ್ನುವಂಥದ್ದು ನಮ್ಮದು ಮುಖ್ಯವಾಗಿ ಬೇಡಿಕೆ ಇರೋದು ಸರ್ ಒಂದು. ಎರಡನೇ ಪ್ರಶ್ನೆ ನಮ್ಮದೇನಂತಂದ್ರ, ಮಹಿಳೆಯರು ಗ್ರಾಮ ಸಭೆಗಳಲ್ಲಿ ಮಹಿಳೆಯರು ಚರ್ಚೆ ಮಾಡಿ ಅದು ಮದ್ಯ ನಿಷೇಧ ಆಗಬೇಕಂತ ಅಲ್ಲಿ ठರಾವ್ ಆಗಿದ್ರ ಅದಕ್ಕ ಆ ठರಾವ್ ಮಾಡೋದಕ್ಕ ಪರಮಾಧಿಕಾರ ಕೊಡ್ಬೇಕನ್ನುವಂಥದ್ದು ನಮ್ಮದು ಎರಡನೇ ಬೇಡಿಕೆ ಇರೋದು ಸರ್. ಆ ಮದ್ಯ ನಿಷೇಧಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ವಿಷಯದ ಮೇಲೆ ನಾವು ಇವತ್ತಿಲ್ಲಿ ಬಂದು ಹೋರಾಟ ಮಾಡ್ತಕ್ಕಂಥದ್ದು.
ಅಶೋಕ, ಮಹಾದೇವಿ, ವನಿತಾ, ಲಕ್ಷ್ಮಿ, ರೂಪಾ, ಸುವರ್ಣ, ಸಾಗರಿಕಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K N N news, Belagavi.